ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಪೂಜ್ಯ ಶಿವಂ ಗುರೂಜಿಯವರ ಪಾದಾರವಿಂದಕ್ಕೆ ನನ್ನ ನಮನಗಳು. ಇವತ್ತು ನಾನು ಗಂಡು ಮತ್ತು ಹೆಣ್ಣಿನ ಮದುವೆಗೆ ಪರಸ್ಪರ ಹೊಂದಾಣಿಕೆ ಆಗ್ತದ ಜಾತಕ ಅಥವಾ ಇಲ್ವಾ ಅಂತ ಅದನ್ನು ಅಷ್ಟಕೂಟದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಎರಡು ಜಾತಕಗಳಿವೆ, ಒಂದು ಹುಡುಗಂದು ಮತ್ತೆ ಹುಡುಗಿದ್ದು. ಇಲ್ಲಿ ಅಷ್ಟಕೂಟಗಳು ಅಂತ ನೋಡುವಾಗ ಪರಸ್ಪರ ವಶ್ಯ ರಾಶಿಗಳು. ಈ ವಧುವಿನ ನಕ್ಷತ್ರ ವಿಶಾಖ ಆಗಿದೆ, ವರನ ನಕ್ಷತ್ರ ಶ್ರವಣ ಆಗಿದೆ. ವಧು ತುಲಾ ರಾಶಿಯಲ್ಲಿರೋದು ಮತ್ತೆ ವರನ ರಾಶಿ ಮಕರ ಆಗಿದೆ. ಇಲ್ಲಿ ಪರಸ್ಪರ ವಶ್ಯ ರಾಶಿಗಳು ಅಂತ ನೋಡಿದ್ರೆ ವೃಶ್ಚಿಕಗೆ ಮಕರ ಪರಸ್ಪರ ವಶ್ಯ ರಾಶಿಗಳು ಆಗುದಿಲ್ಲ, ಅಲ್ಲ ಆಗ್ತದೆ. ಹಾಗಾಗಿ ಇದಕ್ಕೆ ಗುಣ ಒಂದು. ಮತ್ತೆ ಎರಡನೇದಾಗಿ ನಾಡಿಕೂಟ ಅಂತ ನೋಡಿದ್ರೆ ಗಂಡ ಮತ್ತೆ ಹೆಂಡತಿಗೆ ನಾಡಿಕೂಟ ಒಂದೇ ಆಗಿರಬಾರ್ದು. ವಿಶಾಖ ನಕ್ಷತ್ರದಲ್ಲಿ ಅಂದ್ರೆ ವಧುವಿನ ನಕ್ಷತ್ರಕ್ಕೆ ಅಂತ್ಯನಾಡಿ, ಮತ್ತೆ ಶ್ರವಣ ನಕ್ಷತ್ರ ಅಂದ್ರೆ ವರನ ನಕ್ಷತ್ರ ಕೂಡ ಅಂತ್ಯನಾಡಿ ಆಗಿರೋದ್ರಿಂದ ಇದು ಎರಡು ಕೂಡ ಏಕನಾಡಿ ಆಗಿರೋದ್ರಿಂದ ಇದರ ಗುಣ ಝೀರೋ ಆಗಿರ್ತದೆ. ರಾಶಿಕೂಟ, ವಧುವಿನ ರಾಶಿಯಿಂದ ವರನ ರಾಶಿಯು ಏಳು ಆಗಿರೋದ್ರಿಂದ ಇದು ಉತ್ತಮ, ಹಾಗಾಗಿ ಇದರ ಗುಣ ಏಳು. ಮತ್ತೆ ಗಣಕೂಟ ಅಂತ ನೋಡಿದ್ರೆ ವಧುವಿನ ಗಣ ರಾಕ್ಷಸ ಮತ್ತು ವರನ ಗಣ ದೇವ. ಇದು ಒಂದೇ ಗಣದಲ್ಲಿದ್ರೆ ಉತ್ತಮ. ಇದು ರಾ ವಧುವಿನ ಗಣ ರಾಕ್ಷಸ ಆಗಿ ವರನ ಗಣ ದೇವ ಆಗಿರೋದ್ರಿಂದಾಗಿ ಇದ್ರ ಗುಣ ಒಂದು ಆಗಿದೆ. ಗ್ರಹ ಮೈತ್ರಿಕೂಟ, ವಧುವಿನ ರಾಶಿ ಅಂದ್ರೆ ವಧುವಿನ ರಾಶಿ ಅಧಿಪತಿ ಶುಕ್ರ ಮತ್ತು ವರನ ರಾಶಿ ಅಧಿಪತಿ ಶನಿ ಆಗಿದೆ. ಹಾಗಾಗಿ ಇವರ ಗ್ರಹ ಮೈತ್ರಿಕೂಟದ ಅಂಕಗಳು ಐದು ಆಗಿದೆ. ಯೋನಿಕೂಟ, ವಧುವಿನ ಪ್ರಾಣಿ ಹುಲಿ ಮತ್ತು ವರನ ನಕ್ಷತ್ರದ ಪ್ರಾಣಿ ಕಪಿಯಾಗಿದೆ. ಸೊ ಇದರ ಯೋನಿ ಯೋನಿಕೂಟ ನಾಲ್ಕು ಗುಣಗಳು ಇದಕ್ಕೆ ಇದಕ್ಕಿದೆ. ಮತ್ತೆ ಏಳನೇದಾಗಿ ದಿನಕೂಟ ಅಂತ ನೋಡಿದ್ರೆ ಇವರ ದಿನಕೂಟದಲ್ಲಿ ಇವರಿಗೆ ಝೀರೋ ಗುಣ. ವರ್ಣಕೂಟ ನೋಡಿದ್ರೆ ವಧುವಿನ ವರ್ಣ ಶೂದ್ರ ಮತ್ತು ವರ್ಣ ವರ್ಣ ವೈಶ್ಯ, ಹಾಗಾಗಿ ಇದು ಶುಭ ಆಗಿದೆ. ಇವರಿಗೆ ಒಟ್ಟು ಅಂಕಗಳು ಹದಿನೆಂಟು ಆಗಿರೋದ್ರಿಂದ ಇವರ ಜಾತಕ ಹೊಂದಾಣಿಕೆ ಮಧ್ಯಮ ಆಗಿದೆ. ಹಾಗೆ ಇವರ ಭಾವನೆಗಳು ಅಥವಾ ಇವರ ಮನಸ್ಸು ಅಥವಾ ದೇಹ ಹೊಂದಾಣಿಕೆ ಆಗ್ತದ ಅಂತ ನೋಡಿದ್ರೆ, ಮನಸ್ಸು ಇದು ವಧುವಿನ ಮನಸ್ಸು ವಾಯುತತ್ವ ಮತ್ತೆ ವರನ ಮನಸ್ಸು ಪೃಥ್ವಿ ತತ್ವದಲ್ಲಿ ಇರೋದ್ರಿಂದಾಗಿ ಇದು ಮ್ಯಾಚ್ ಆಗೋದಿಲ್ಲ, ಇದು ಹೊಂದಾಣಿಕೆ ಆಗೋದಿಲ್ಲ. ಅದೇ ಜೀವಕಾರಕ, ವಧುವಿನ ಜೀವಕಾರಕ ಪೃಥ್ವಿ ತತ್ವದಲ್ಲಿ ಇರೋದು, ಹಾಗೆ ಹುಡುಗನ ಜೀವಕಾರಕರು ಅಗ್ನಿ ತತ್ವದಲ್ಲಿ ಇರೋದ್ರಿಂದ ಇದು ಕೂಡ ಆ ಭಾವನೆಗಳು ಕೂಡ ಹೊಂದಾಣಿಕೆ ಆಗೋದಿಲ್ಲ. ಹಾಗೇನೆ ದೇಹ ದೇ ಹೊಂದಾಣಿಕೆ ಆಗ್ತದಂತ ನೋಡಿದ್ರೆ ಆ ವರ ವಧುವಿದ್ದು ಆ ಜಲತತ್ವ ಮತ್ತೆ ವರಂದು ಅಗ್ನಿ ತತ್ವದಲ್ಲಿ ಇರೋದ್ರಿಂದ ದೇಹ ದೈಹಿಕವಾಗಿಯೂ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಈ ಜಾತಕ ಮಧ್ಯಮ ಅಥವಾ ಅಷ್ಟು ಶುಭ ಅಲ್ಲ ಅಂತ ಹೇಳ್ತೇನೆ ನಾನು. ಅವಕಾಶ ಕೊಟ್ಟ ಶಿವಂ ಗುರೂಜಿಯವರಿಗೆ ಮತ್ತೆ ಅವರ ತಂಡಕ್ಕೆ ನನ್ನ ನಮನಗಳು. Thank you.